ಮದ್ಯಪಾನದಿಂದ ಮುಕ್ತರಾಗಬೇಕು ಅಂತ ಒಬ್ಬ ವ್ಯಕ್ತಿಗೆ ಅನಿಸಿದರೆ ಆತ ಹೇಗೆ?
ನೀವು ಕುಡಿಯೋದು ಬಿಡು ಬಿಡು ಅಂದರೆ ಯಾರೂ ಬಿಡಲ್ಲ. ಅದಕ್ಕೆ ಬೇರೆ ನಿಮ್ಮ ಮನಸ್ಸಿಗೆ ಯಾವಾಗಲೂ ಸಂಸ್ಕಾರ ಕೊಡೋದು ಹೇಗೆ ಅಂದರೆ, ನಿನಗೆ ಭಯ ಬಿಡು ಭಯ ಬಿಡು ಅಂದರೆ ಯಾರೂ ಬಿಡಲ್ಲ. ಭಯ ಬಿಡು ಅನ್ನೋ ಜಾಗಕ್ಕೆ ನೀನು ಧೈರ್ಯ ತಗೋ ಅನ್ನೋದು ಪದಗಳನ್ನು ಬಳಸಬೇಕು. ನನ್ನ ಕೈಲಿ ಏನನ್ನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಮನಸ್ಸಲ್ಲಿ ರಿಪೀಟ್ ಹೇಳ್ತಾ ಹೋಗಿ ಆಟೋಮೆಟಿಕಲಿ ಕೆಳಗೆ ಬಗ್ಸ್ಬೋದು. ಅದೇ ಮನುಷ್ಯನಿಗೆ ಹೆಟ್ಕೋ, ಈಗ ಅನ್ಕೋ ನನಗೆ ಎಲ್ಲವೂ ಸಾಧ್ಯ. ಜಸ್ಟ್ ಯೋಚನೆ ಮಾಡ್ತಾ ಇದ್ದರೆ, ನನ್ನ ಕೈಲಿ ಇದು ಸಾಧ್ಯ ಅನ್ನೋದು ಯೋಚನೆ ಮಾಡ್ತಾ ಇದ್ರೆ ತನ್ನದೇ ಮನಸ್ಸು ಹೇಳ್ತದೆ, ರೆಸಿಸ್ಟ್ ಮಾಡೋಕ್ಕೆ ಶುರು ಮಾಡ್ತದೆ, ಇದು ಸಾಧ್ಯ ಅಂತ.
ಸ್ನೇಹಿತರೆ ನಮಸ್ಕಾರ. Gaurish Akki studio ದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish Akki. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಉಪಾಸನಾ ಫೌಂಡೇಶನ್ನ ಮುಖ್ಯಸ್ಥರು ಮತ್ತು ಯೋಗಿಗಳು ಆಗಿರುವಂಥ sadhgurushri Rama ಅವರು. ನಮಸ್ಕಾರ ಗುರುಗಳೇ. ನಮಸ್ಕಾರ.
ನಮಸ್ಕಾರ.
ಸೊ ನಾವು ಕಳೆದ ಸಂಚಿಕೆಯಲ್ಲಿ ಭಯವನ್ನು ಗೆಲ್ಲೋದು ಹೇಗೆ, ಭಯಮುಕ್ತ ಜೀವನ ನಡೆಸೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಆ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ನೀವು ನೋಡಿ. ಇವತ್ತು ನಾನು ಸಮ್ಮೋಹಿನಿ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಮೊದಲನೇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಅಂತಂದರೆ, ಈಗ ನಾವು ದುಶ್ಚಟಗಳು ಏನಿದೆ ಆ ದುಶ್ಚಟಗಳಿಂದ ಮುಕ್ತಿ ಪಡೆಯೋಕ್ಕೆ ಸಮ್ಮೋಹಿನಿ ನಮಗೆ ಸಹಾಯ ಮಾಡುತ್ತಾ ಅನ್ನೋದು ಬಹಳ ಮುಖ್ಯ. ಬಹುಶಃ ದುಶ್ಚಟ ಇರೋರು ಈ ಪ್ರಶ್ನೆ ಕೇಳಲ್ಲ, ದುಶ್ಚಟದಿಂದ ಬಾಧೆಗೊಳಗಾಗ್ತಾರಲ್ಲ ಅವ್ರು ಕೇಳ್ತಾರೆ ಅಂತ ಅನ್ಸುತ್ತೆ. ಈಗ ನನಗೆ ದುಶ್ಚಟ ಇದ್ದರೆ ನಾನು ಹೆಂಗೆ ಹೊರಗಡೆ ಬರಬೇಕು ಅಂತಂದರೆ ಅದು ನನಗೆ ಅರಿವಿದ್ರೆ ನಾನು ಕೇಳ್ತೀನಿ, ಇಲ್ಲಾಂದರೆ ಬಹುಶಃ ಗಂಡನ ದುಶ್ಚಟದಿಂದ ಬೇಸತ್ತಿರುವ ಹೆಂಡತಿ ಅಥವಾ ಹೆಂಡತಿಯ ದುಶ್ಚಟದಿಂದ ಬೇಸತ್ತಿರುವ ಗಂಡ ಅಥವಾ ಮಕ್ಕಳ ದುಶ್ಚಟದಿಂದ ಬೇಸತ್ತಿರುವಂಥ ತಂದೆ ತಾಯಿಗಳು, ಈ ಥರ ಅಂದರೆ ಅವರು ಬಹುಶಃ ಅವ್ರ ಮನಸ್ಸಲ್ಲಿರ್ಬೋದಂಥ ಪ್ರಶ್ನೆ ಅಂತ ಅನ್ಸುತ್ತೆ ನನಗೆ. ಸೊ ಪ್ರಶ್ನೆ ಇರೋದಿಷ್ಟೇ, ಸಮ್ಮೋಹಿನಿ ತಂತ್ರದಿಂದ, ಸಮ್ಮೋಹಿನಿ ವಿದ್ಯೆಯಿಂದ ದುಶ್ಚಟಗಳನ್ನು ಮೀರೋದು, ಅದರಿಂದ ಪಾರಾಗೋದು ಸಾಧ್ಯನಾ ಅನ್ನೋದು.
ದುಶ್ಚಟ ಮಾತ್ರ ಅಲ್ಲ, ಯಾವ್ಯಾವ ಥರದ ನಮಗೆ ಬೇಡವಾದದ್ದಿದೆ ಮನಸ್ಸಿನಲ್ಲಿ ಅದೆಲ್ಲವನ್ನು ದೂರ ಮಾಡುವಂಥ ಕ್ಷಮತೆ ಸಂಮೋಹನಕ್ಕಿದೆ, ಯೋಗ ನಿದ್ರೆಗಿದೆ. ಒಂದು ಅದ್ಭುತವಾದಂಥ ಶಾಸ್ತ್ರ ಅದು, ಅದ್ಭುತವಾದಂಥ ವಿದ್ಯೆ ಅದು. ಅದನ್ನು ಸರಿಯಾದ ರೀತಿಯಲ್ಲಿ ಒಬ್ಬರ ಸಹಾಯ ತಗೊಂಡು ಅಥವಾ ನಾವೇ ಕಲಿತು ಅದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದಾಗಿ ನಮಗೇನು ದುಶ್ಚಟ ಇದೆ ಅದನ್ನು ದೂರ ಮಾಡಬಹುದು. ಆದರೆ ಸಮಸ್ಯೆ ಏನು, ದುಶ್ಚಟವನ್ನು ದೂರ ಮಾಡಬೇಕು ಮಾಡಬೇಕು ಅಂತ ಸಂಮೋಹನ ಮಾಡಿಕೊಂಡ್ರೆ ಅದಾಗಲ್ಲ. ತುಂಬ ಜನರ ಪ್ರಶ್ನೆ ಇದೆ ಇದು, ಇಲ್ಲ ನಾನು ಕಲ್ತಿದ್ದೀನಿ ಆದರೆ ದುಶ್ಚಟದಿಂದ ದೂರ ಆಗಕ್ಕಾಗಿಲ್ಲ, ಅಥವಾ ನಾನು ಕಲ್ತಿದ್ದೀನಿ ಅದರಿಂದ ನನಗೇನೂ ಉಪಯೋಗ ಆಗಿಲ್ಲ ಅನ್ನುವಂಥ ಒಂದು ಮಾತಿದೆ ಸಂಮೋಹನದ ಬಗ್ಗೆ. ಅದು ಸಂಮೋಹನದ ತಪ್ಪಲ್ಲ.
ನೀವು ಕಲಿತು ಯಾವ ಪ್ರಯೋಗವನ್ನು, ಪದಪ್ರಯೋಗವನ್ನು, ಪದವಾಕ್ಯವನ್ನು ಹಾಕೊಳ್ತಾ ಇದ್ದೀರಿ, ಅದು ಇಂಪಾರ್ಟೆಂಟ್ ಇದೆ. ಹಾಗಾಗಿ ಸಂಮೋಹನಕ್ಕೆ ಎಂಥ ಕ್ಷಮತೆ ಇದೆ ಅಂದರೆ ಮನುಷ್ಯನ ಎಷ್ಟೋ ಸ್ವಭಾವಗಳನ್ನೇ ಬದಲಾಯಿಸ್ಕೊಳ್ಳುವಂತಹ ಅದ್ಭುತ ವಿಜ್ಞಾನ ಅದು, ಅದ್ಭುತ ವಿದ್ಯೆ ಅದು. ಆದರೆ ಅದನ್ನು ಹೇಗೆ ಕಲ್ತು ಪ್ರಾಕ್ಟೀಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಈಗ ನೀವು ಕೇಳಿದ್ರಿ, ನನಗೆ ದುರಭ್ಯಾಸ ಇದ್ದರೆ ನಾನು ಕೇಳಲ್ಲ, ಅವ್ರ ಮನೆಯವ್ರು ಕೇಳ್ತಾರೆ. ಆದರೆ ಸಂಮೋಹನ ಕೇಳೋದೇನು ಅಂದರೆ, ನಮಗೆ ಯಾರು ದುಶ್ಚಟ ಇದೆ ಅವ್ರಿಗೂ ಅದಿರಬೇಕು, ಇದರಿಂದ ನಾನು ಹೊರಗೆ ಬರಬೇಕು ಅಂತ.
ಎಕ್ಸಾಕ್ಟ್ಲಿ.
ಆಗ ಮಾತ್ರವೇ ಅದು ವರ್ಕ್ ಆಗೋದು.
ಹ್ಞೂ ಹ್ಞೂ
ಸಂಮೋಹನ ತುಂಬ ಜನಕ್ಕೊಂದು ತಪ್ಪು ಅಭಿಪ್ರಾಯ ಇದೆ, ಯಾರನ್ನು ಬೇಕಾದರೂ ಸಂಮೋಹನ ಮಾಡಿ, ಯಾರನ್ನು ಬೇಕಾದರೂ ಸಂಮೋಹನ ಸ್ಥಿತಿ ಕರ್ಕೊಂಡು ಹೋಗಿ ಅದನ್ನು ದುರ್ಬಳಕೆ ಮಾಡ್ಕೋಬಹುದು. ಅದು ಸಾಧ್ಯ ಇಲ್ಲ.
ಹ್ಞೂ ಹ್ಞೂ.
ಅನ್ಲೆಸ್ ಎಸ್ ನಾನು ಈ ಸಂಮೋಹನ ತಂತ್ರಕ್ಕೆ ಒಳಪಡಬೇಕು, ಈ ಯೋಗ ನಿದ್ರೆಗೆ ಒಳಪಡಬೇಕು ಅಂತ ಸ್ವಯಂ ಆತ ಬರದೆ ಹೋದರೆ ಇನ್ಯಾರು ಅದನ್ನು ಪ್ರಯೋಗ ಮಾಡ್ಲಿಕ್ಕೆ ಬರಲ್ಲ. ಹಾಗೆ ದುಶ್ಚಟ ನನಗಿದೆ ಅಂತಾದಾಗ ಅವರಲ್ಲೂ ಒಂದು ಭಾಗನಾದರೂ ಇದರಿಂದ ಹೊರಗೆ ಬರಬೇಕು ಅನ್ನೋ ಭಾವ ಇದ್ದರೆ, ಅದಕ್ಕೆ ಸಂಮೋಹನ ಸ್ಥಿತಿಗೆ ಒಳಪಟ್ಟರೆ ಖಂಡಿತವಾಗಿ ಎಂಥದ್ದೇ ದುರಭ್ಯಾಸ ಇರಲಿ, ಬರೀ ಕೇವಲ ಸಿಗರೇಟ್ ಅಲ್ಲ, ಡ್ರಗ್ಸ್ ಅಲ್ಲ, ಅದು ಲೈಂಗಿಕವಾಗಿಯೂ ಕೂಡ ಬೇರೆ ಬೇರೆ ಥರದ ದುಶ್ಚಟಗಳಿದ್ದರೆ ಅದರಿಂದ ಕೂಡ ಹೊರಗೆ ತರಬಹುದು. ಆ ಕ್ಷಮತೆ, ಆ ಒಂದು ಶಕ್ತಿ ಸಂಮೋಹನ ತಂತ್ರಕ್ಕಿದೆ, ಯೋಗ ನಿದ್ರೆಗಿದೆ.
ಸೊ ತುಂಬ ಜನರಿಗೆ ನೀವು ಹೇಳ್ದಂಗೆ ನೀವು ಒಂದಷ್ಟು ಎಕ್ಸಾಂಪಲ್ಗಳನ್ನ ಕೊಟ್ರಿ. ಬಹುಶಃ ಅದರಲ್ಲಿ ಒಂದಷ್ಟು ಸಿಗರೇಟು ಮತ್ತು ಡ್ರಗ್ಸು ಅಥವಾ ಮದ್ಯಪಾನ, ಇವು ಬಹಳ ಮುಖ್ಯವಾದ ಬೇರೆಯವರಿಗೆ ಸಮಸ್ಯೆಯನ್ನು ಕ್ರಿಯೇಟ್ ಬೇರೆಯವ್ರಿಗೆ ಮಾತ್ರವಲ್ಲ ತಮಗೂ ಕೂಡ ಭಾಳ ದೊಡ್ಡ ಮಟ್ಟದ ಹಾನಿ ಮತ್ತು ಸಮಸ್ಯೆಯನ್ನು ಕ್ರಿಯೇಟ್ ಮಾಡುವಂಥ ದುಶ್ಚಟಗಳು ಸದ್ಯಕ್ಕೆ. ಅದಾದಮೇಲೆ ತುಂಬ ಇದೆ. ಈಗ ಮಕ್ಕಳು ಮೊಬೈಲ್ ಗೀಳು ಇರಬಹುದು, ಈ ಥರದ್ದು ಸುಮಾರು ಸಮಸ್ಯೆಗಳು ಅಥವಾ ದುಶ್ಚಟಗಳು ನಮ್ಮ ಕಂಡು ಬರ್ತವೆ. ಸೊ ಹೇಗೆ ಸಾಧ್ಯ ಗುರುಗಳೇ? ಈಗ ಒಂದು ಎಕ್ಸಾಂಪಲ್ ತಗೋತೀನಿ. ಈಗ ನಮ್ಮ ಒಂದು ಜನ್ರೇಷನಲ್ಲಿ ತುಂಬ ಜನರಿಗೆ ನಾನು ನೋಡಿದ್ದೀನಿ, ತುಂಬ ಜನ ಮದ್ಯಪಾನಕ್ಕೆ ಅಡಿಕ್ಟ್ ಆಗಿರುವಂಥದ್ದು ಅದನ್ನು ನೋಡಿದ್ದೀನಿ. ಎರಡನೇದು ನಮ್ಮ SK Umesh ಅಂತ ನಮ್ಮ ರಿಟೈರ್ಡ್ SP ಅವರು ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಕೂಡ ಹೇಳಿದ್ದ. ಅಂದರೆ ಆ ಒಂದು ಮದ್ಯಪಾನ ಶಿಬಿರಗಳಂತ ಏನು ಮಾಡ್ತಾರೆ, ಅಲ್ಲಿ ಎಷ್ಟು ಈ ನರಕಯಾತನೆ ಅನುಭವಿಸ್ತಾರೆ ಇವರು. ಅಂದರೆ ಮದ್ಯಪಾನ ವರ್ಜ್ಯ ಮಾಡುವಂಥದ್ದು, ಅದೊಂದು ಮನೆಗೆ ಕರ್ಕೊಂಡು ಹೋಗಿ ಅಂದರೆ ಭಾಳಷ್ಟು ಅವ್ರಿಗೆ ಹಿಂಸೆ ಕೊಟ್ಟು ಅವರಿಂದ ಬಿಡಿಸುವಂಥದ್ದು, ಮತ್ತು ಬಿಡಲ್ಲ ಅವರು ಫೈನಲಿ ಆ ಥರದ್ದು. ಅಂದರೆ ಮನೆಯವರೇ ಅವ್ರನ್ನ ಅಲ್ಲಿಗೆ ಹಾಕುವಂಥದ್ದು, ಆ ಥರದ್ದು ಒಂದಷ್ಟು ಕಥೆಗಳನ್ನ ಕೂಡ ಕೇಳಿದ್ದೀವಿ. ಈಗ ಹೇಗೆ ಸುಮ್ಮನೆ ಇದೊಂದು ಉದಾಹರಣೆ ಅಷ್ಟೇ, ಮದ್ಯಪಾನದಿಂದ ಮುಕ್ತರಾಗಬೇಕು ಅಂತ ಒಬ್ಬ ವ್ಯಕ್ತಿಗೆ ಅನಿಸಿದರೆ ಆತ ಹೇಗೆ ಅದರಿಂದ ಹೊರಗಡೆ ಬರೋಕ್ಕೆ ಸಾಧ್ಯ?
ನೋಡಿ, ಮದ್ಯಪಾನ ಇರಲಿ, ಧೂಮಪಾನ ಇರಲಿ, ಶುರು ಆಗೋದು ಹೇಗೆ? ಯಾರೋ ಸ್ನೇಹಿತರೆಲ್ಲ ಸಿಗರೇಟ್ ಸೇದ್ಲಿಕ್ಕೆ ಶುರು ಮಾಡ್ತಾರೆ. ಇವನು ಮಧ್ಯಾಹ್ನ ನಿಂತು ನೋಡ್ತಾ ಇರ್ತಾನೆ. ಎಲ್ಲರೂ ಹೇಳ್ತಾರೆ, ನಾವೆಲ್ಲ ಸೇದ್ತೀವಿ, ನೀನೊಬ್ಬ ಏನು ಅಂತ, ಸ್ಪೆಷಲ್ಲು ಅಂತ.
ನೀನೊಬ್ಬ ಏನು ಸ್ಪೆಷಲ್ಲು?
ಅವನು ಒಂದು ಸೇದು ಅಂತ ಶುರು ಮಾಡ್ತಾರೆ. ಈಗ ಕುಡಿಯೋದಾದರೂ ಅಷ್ಟೇ, ಎಲ್ಲರೂ ಯಾವುದೋ ಒಂದು ಬರ್ತಡೇ ಪಾರ್ಟಿ ಕೊಡ್ಸಲ್ವ ನನಗೆ ಅಂತ ಶುರು ಮಾಡ್ತಾರೆ. ಅಥವಾ ಯಾವುದೋ ಪಾರ್ಟಿಗೆ, ಇನ್ನೊಬ್ಬರ ಬರ್ತಡೇ ಪಾರ್ಟಿಗೋ ಇನ್ನೊಂದು ಯಾವುದೋ ಒಂದು ಪಾರ್ಟಿಗೆ ಹೋದಾಗ ಎಲ್ಲರೂ ಕೂತಾಗ ಕುಡಿತಾ ಇದ್ದಾಗ ಇವನು ನೋಡ್ತಾ ಇರ್ತಾನೆ, ಎಲ್ಲರೂ ಕುಡಿತಾ ಇದ್ದಾರೆ, ನಾನೊಬ್ಬ ಏನು ಸ್ಪೆಷಲ್ ಅಂತ ಅವನಿಗೂ ಅನ್ಸೋಕೆ ಶುರು ಆಗ್ತದೆ. ಸ್ವಲ್ಪ ತೊಗೊಂಬಿಟ್ರೆ ಸಾಕು ಅಂತ, ಒಂದು ಸಿಗರೇಟ್ ಸೇದಿದ್ರೆ ಸಾಕು ಅಂತ ಶುರು ಆಗ್ತದೆ.
ಕರೆಕ್ಟ್.
ಶುರು ಆಗೋದೆಲ್ಲಿಂದ? ಮನಸ್ಸಿನಿಂದ. ಅದು TV ನೋಡ್ತಾನೋ, ಇನ್ಯಾವುದೋ ಮೂವಿ ನೋಡ್ತಾನೋ, ತನ್ನ ಸ್ನೇಹಿತರೇ ಆ ಅಭ್ಯಾಸಗಳಲ್ಲಿ ತೊಡಗೋದನ್ನು ನೋಡ್ತಾನೋ, ಇವನು ಸಣ್ಣದಾಗಿ ಶುರು ಮಾಡ್ತಾನೆ.
ಕರೆಕ್ಟ್. ಹ್ಞೂ
ಶುರು ಮಾಡಿದ್ದು ಕೊನೆಗೆ ಬಿಡ್ಲಿಕ್ಕೆ ಆಗದೆ ಇರೋ ಸ್ಥಿತಿಗೆ ಹೋಗ್ತದೆ.
ಹ್ಞೂ
ಶುರು ಮಾಡಿದ್ದೆಲ್ಲಿಂದ? ಮನಸ್ಸಿನಿಂದ. ದುಶ್ಚಟ ಬೇಕು, ನಾನು ಯಾಕೆ ಇದೊಂದು ಒಂದೇ ಒಂದು ಸ್ವಲ್ಪ ತಗೊಂಡ್ರೆ ಸಾಕಲ್ಲ, ಶುರು ಮಾಡಿ ಕೊನೆಗೆ ಅವನಿಗೆ ಒಂದು ಬಾಟ್ಲಾದರೂ ಸಾಕಾಗಲ್ಲ, 5 ಪ್ಯಾಕ್ ಆದರೂ ಸಾಕಾಗಲ್ಲ ಅನ್ನೋ ಸ್ಥಿತಿಗೆ ಹೋಗ್ತಾನೆ. ಸಂಮೋಹನದಲ್ಲಿ ಅಥವಾ ಆ ವಿದ್ಯೆಯಲ್ಲಿ ಅವನಿಗೂ ಸ್ವಲ್ಪನಾದರೂ ಇಲ್ಲ ಇದರಿಂದ ಹೊರಗೆ ಬರಬೇಕು ಅನ್ನೋದಿದ್ರೆ ಹೇಗೆ ಅದನ್ನು ಆಸೆ ಪಟ್ಟು ಒಳಗೆ ಹೋದ್ನೋ ಅದಕ್ಕೆ ವಿರುದ್ಧವಾದ ಮಾರ್ಗದಲ್ಲಿ, ಅದಕ್ಕೆ ಬೇರೆಯ ಅಪೋಸಿಟ್ ಮಾರ್ಗದಲ್ಲಿ ಅದನ್ನು ಬಿಡೋ ರೀತಿಯಲ್ಲೂ ಕೂಡ ಅವನ ಮನಸ್ಸಿಗೆ ಅದನ್ನು ಇನ್ಸ್ಟಾಲ್ ಮಾಡಬಹುದು.
ಹ್ಞೂ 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 ಓಕೆ
ಹಾಗೆ ಮಾಡ್ತಾ ಹೋದರೆ ಮೈಂಡೇ ಅದನ್ನು ರಿಜೆಕ್ಟ್ ಮಾಡೋಕ್ಕೆ ಶುರು ಮಾಡ್ತದೆ.
ಓಕೆ ಓಕೆ ಹ್ಞೂ
ಇದು ನನಗಲ್ಲ, ಇದು ನಾನು ಮಾಡಬಾರ್ದು, ಇದು ನನ್ನ ಆರೋಗ್ಯಕ್ಕೆ ಹಾನಿಕರ ಅನ್ನುವ ಭಾವನೆ ಏನಿದೆ ಅದನ್ನು ಜಾಗೃತಿ ಮಾಡಿದರೆ, ಅಂದರೆ ಆ ರೀತಿಯ ವಾಕ್ಯಗಳನ್ನು ಇನ್ಸ್ಟಾಲ್ ಮಾಡಿದರೆ ಆ ಮನಸ್ಸಿನಲ್ಲಿ ಆಟೋಮೆಟಿಕಲಿ ಕ್ರಮೇಣ ಅದನ್ನು ಬಿಡೋಕ್ಕೆ ಶುರು ಮಾಡ್ತಾನೆ. ನೋಡಿ, ಸಂಮೋಹನ ಒಂದು ಭಾಗ, ನಮ್ಮದು ಇನ್ನೊಂದು ಮಾರ್ಗ ಇದೆ, ಶಕ್ತಿಕ್ರಿಯೆ ಅಂತ ಒಂದು ಮಾಡ್ತೀವಿ. ನಾನು ಇತ್ತೀಚಿಂದ ಹೇಳ್ತೀನಿ, ನಾವು ಇತ್ತೀಚೆಗೆ ದೀಕ್ಷೆಗೆ ನಾವು ಸೇರಿದಾಗ ದೀಕ್ಷೆನಲ್ಲಿ 3-4 ಜನ ಒಳ್ಳೆಯ ಪೊಸಿಷನ್ನಲ್ಲಿರುವಂಥವರೇ ಹೇಳ್ತಾ ಇದ್ರು, ನಾನು ಸಿಗರೇಟ್ ಸೇದ್ತಾ ಇದ್ದೆ ಬಿಟ್ಬಿಟ್ಟಿದ್ದೀನಿ, ನಾನು ಸ್ನೇಹಿತರ ಜೊತೆ ಸೇರಿ ಕುಡಿತಾ ಇದ್ದೆ ಬಿಟ್ಟಿದ್ದೀನಿ. ಎಷ್ಟು ಅಂದರೆ ನಾವು ಹೇಳ್ತಾ ಇದ್ವು ಪದೇ ಪದೇ, ನೀವು ಮಾಂಸಾಹಾರಿಗಳಾದರೂ ನಮಗೇನು ಪ್ರಾಬ್ಲಮ್ ಇಲ್ಲ, ಸಾಧನೆ ಮಾಡಿ ಅಂತ ಹೇಳ್ತಾ ಇದ್ವು. ಎಲ್ಲಿವರೆಗೆ ಅಂದರೆ ಮಾಂಸ ಪ್ರತಿನಿತ್ಯ ನನಗೆ ಮಾಂಸವೇ ಇಲ್ಲ ಅಂದರೆ ಬದುಕ್ತಾ ಇರಲಿಲ್ಲ ನಾನು. ನನಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಬಾಟ್ಲು ಬೇಕು ಮತ್ತು ತಿಂಡಿಗೂ ಬಿರಿಯಾನಿ ಬೇಕು ಅಂತಿದ್ದವರು 4 ಜನ ಹೇಳಿದ್ರು. ಅವರೆಲ್ಲರೂ ಕೂಡ ನಾನು ಸಿಗರೇಟ್ ಸೇದೋದು ಬಿಟ್ಟಿದ್ದೀನಿ, ನಾನು ಹೇಳಲಿಲ್ಲ ಸೇದಬೇಡ ಅಂತ, ನಾನು ಹೇಳಲಿಲ್ಲ ಕುಡಿಬೇಡ ಅಂತ, ನಾನು ಹೇಳಲಿಲ್ಲ ಮಾಂಸಾಹಾರ ಮಾಡಬೇಡ ಅಂತ, ನಾನು ಬೇರೆ ಮಾರ್ಗ ಹೇಳಿದೆ.
ಹ್ಞೂ
ಆಟೋಮೆಟಿಕಲಿ ಇದು ತನಗೆ ತಾನೇ ದೂರ ಆಯ್ತು.
ಹ್ಞೂ ಹ್ಞೂ ಹ್ಞೂ
ನಾವು ಪ್ರತಿ ಶಿಬಿರದಲ್ಲಿ ನೋಡ್ತೀವಿ, ನೀವು ಸಂಮೋಹನ ಬಿಡಿ, ಬೇರೆ ನಮ್ಮ ಸಾಧನಾ ಮಾರ್ಗದಲ್ಲೇ ಸಾಧನ ಯಾರ ಮಾರ್ಗಕ್ಕೆ ಬಂದರು ನಾವು ಬೇಡ ಅಂತ ಹೇಳದೇ ಇದ್ರು ಕೂಡ ಅದು ಎಲ್ಲವನ್ನು ತ್ಯಜಿಸ್ಬಿಟ್ಟಿದ್ದಾರೆ. ಒಬ್ಬ ಅಂತ ಹೇಳ್ತಾ ಇದ್ದ, ನಾನು ಬೆಳಗ್ಗೆ ಎದ್ದರೆ ನಾನು ಕುಡಿದೇ ಇದ್ದರೆ ನಾನು ಬ್ರಷೇ ಮಾಡ್ತಾ ಇರಲಿಲ್ಲ ಅಂತ. ಮೊನ್ನೆಯ ಜುಲೈ 13, 14 ಯಾರು ದೀಕ್ಷೆ ತಗೊಂಡ್ರು ಅದರಲ್ಲಿ ಒಬ್ರು ಹೇಳಿದ್ರು, ನಾನು ಬೆಳಗ್ಗೆ ಬ್ರಷ್ ಮಾಡೋದಕ್ಕೆ ಮುಂಚೆ ಒಂದು ಪೆಗ್ ಹಾಕಿ ನಾನು ಬ್ರಷ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಆತ ಹೇಳ್ದ ನಾನು ಕುಡಿಯೋದು ಬಿಟ್ಟಿದ್ದೀನಿ.
ನೀವು ಕುಡಿಯೋದು ಬಿಡು ಬಿಡು ಅಂದರೆ ಯಾರೂ ಬಿಡಲ್ಲ. ಅದಕ್ಕೆ ಬೇರೆ ನಿಮ್ಮ ಮನಸ್ಸಿಗೆ ಯಾವಾಗಲೂ ಸಂಸ್ಕಾರ ಕೊಡೋದು ಹೇಗೆ ಅಂದರೆ, ನಿನಗೆ ಭಯ ಬಿಡು ಭಯ ಬಿಡು ಅಂದರೆ ಯಾರೂ ಬಿಡಲ್ಲ. ಭಯ ಬಿಡು ಅನ್ನೋ ಜಾಗಕ್ಕೆ ನೀನು ಧೈರ್ಯ ತಗೋ ಅನ್ನೋದು ಪದಗಳನ್ನು ಬಳಸಬೇಕು. ಸಂಮೋಹನದಲ್ಲಿ ನಾವು ಹಾಕುವ ವಾಕ್ಯ ಏನಿದೆ, ಹೇಳೋ ರೀತಿ ಏನಿದೆ, ಅದು ಬಹಳ ಇಂಪಾರ್ಟೆಂಟ್. ಮತ್ತು ಅದಕ್ಕೆ ಸಪೋರ್ಟಿವ್ ಆಗಿ ಬೇರೆಯ ಒಂದು ಪ್ರಾಣಾಯಾಮ, ಕೆಲವೊಂದು ಮಾರ್ಗಗಳನ್ನು ಜೊತೆಗಿಟ್ಕೊಂಡ್ರೆ ಖಂಡಿತವಾಗಿ ಎಲ್ಲ ಥರದ ದುರಭ್ಯಾಸಗಳಿಂದ ಹೊರಗೆ ತರ್ಬೋದು. ತಾಳ್ಮೆ ಇರಬೇಕು,
ಎಕ್ಸಾಕ್ಟ್ಲಿ. ಮತ್ತು ಬಿಡುವಂಥ ಮನಸ್ಸಿರ್ಬೇಕು ಅವ್ರಿಗೆ.
ಮನಸ್ಸಿರಬೇಕು.
ಹ್ಞೂ ಹ್ಞೂ
ಸ್ವಲ್ಪನಾದರೂ ಮನಸ್ಸಿದ್ರೆ, ಈಗ ಹಾಸ್ಯಕ್ಕೆ ಹೇಳ್ತಾ ಇರ್ತಾರೆ, ಡಾಕ್ಟರ್ ಹೇಳಿದ್ರಂತೆ, ಪ್ರತಿನಿತ್ಯ ಈ ಮಾತ್ರೆ ತಗೊಂಡ್ರೆ ನೆನಪಿನ ಶಕ್ತಿ ಹೆಚ್ಚಾಗ್ತದೆ ಅಂತ. ಒಂದು ಪೇಷಂಟ್ ಹೋಗಿದ್ದ, ನನಗೆ ಮರ್ತು ಹೋಗ್ತಾ ಇದೆ ಡಾಕ್ಟ್ರೆ, ಈ ಮಾತ್ರೆ ತಗೋ ನಿನಗೆ ನೆನಪಿನ ಶಕ್ತಿ ಹೆಚ್ಚಾಗ್ತದೆ. ಇನ್ನೊಮ್ಮೆ ಹೋದ, ಡಾಕ್ಟರ್ ನೀವು ಏನು ಹೇಳಿದ್ರು ನನಗೆ ನೆನಪಿನ ಶಕ್ತಿ ಹೆಚ್ಚಾಗ್ತಾ ಇಲ್ಲ, ಕೊಟ್ಟಿರೋ ಮಾತ್ರೆ ತಗೊಂಡ್ಯಾ ಅಂದರೆ, ಇಲ್ಲ ಮಾತ್ರೆ ತಗೊಳ್ಳೋದೇ ಮರ್ತು ಹೋಗ್ತಾ ಇದೆ ಅಂತ. ಹಾಗೆ ನಮಗೆ ಮನಸ್ಸಿಲ್ಲದೆ ಇದ್ದರೆ ಅಟ್ಲೀಸ್ಟ್ ಆ ಮಾತ್ರೆ ತಗೊಳ್ಳೋಷ್ಟಾದ್ರೂ ನೆನಪಿಟ್ಕೊಂಡ್ರೆ ಏನು ನೋಡೋದು ನೆನಪಿನ ಶಕ್ತಿ ಆಗ್ತದೆ.
ಕರೆಕ್ಟ್, exactly.
ಆದರೆ ಅದನ್ನೇ ಮರ್ತು ಹೋದರೆ ಡಾಕ್ಟರ್ ಏನು ಮಾಡ್ತಾರೆ? ಹಾಗೆ ಸಂಮೋಹನ ಇರಲಿ ಅಥವಾ ಶಕ್ತಿಕ್ರಿಯೆ ಇರಲಿ, ನಾವು ಇದಕ್ಕೋಸ್ಕರ ಸಾಧನೆ ಮಾಡ್ತೀವಿ ಅಂತ ಮಾಡಿದಾಗ, ಇದಕ್ಕೋಸ್ಕರ ನಾವು ಈ ಅಭ್ಯಾಸಗಳನ್ನು, ಈ ಏನು ಯೋಗ ನಿದ್ರೆ ಸಂಮೋಹನವನ್ನು ಪ್ರಾಕ್ಟೀಸ್ ಮಾಡ್ತೀವಿ ಅಂತ ಆದಾಗ ತನಗೆ ತಾನೇ ಅದರಿಂದ ದೂರ ಹೋಗ್ತೀವಿ. ಅದ್ಭುತವಾಗಿ ಜೀವನ ಕಟ್ಕೋಬೋದು ಅದರಿಂದಾಗಿ.
Okay okay okay. So ನನಗಿದು ಕೇಳಿ ನನಗೆ very happy to hear this. ಯಾಕೆಂತಂದರೆ ನಾನು ನನ್ನ ಒಂದು ಲೈಫಿನ ಒಂದು ಇದನ್ನ ಹೇಳ್ತೀನಿ ನಿಮಗೆ. ನನ್ನ ಲೈಫಲ್ಲಿ ನಾವೆಲ್ಲ normal background, normal upbringing, Kannada medium students. ನಾನು ಈವರೆಗೆ 4 ಜನ ಫ್ರೆಂಡ್ಸ್ನ ಬರೀ ಕುಡಿತಕ್ಕೆ ಕಳ್ಕೊಂಡಿದ್ದೀನಿ. ಅದು ಬೆಂಗಳೂರಲ್ಲಿ ಒಬ್ಬರು, ಮತ್ತು ನಮ್ಮ ನ್ಯೂಸಲ್ಲೇ ಇದ್ದಂಥವ್ರೊಬ್ಬರು, ಮತ್ತು ಇನ್ನೂ ಇಬ್ಬರು ನನ್ನ ಬೇರೆ ಫ್ರೆಂಡ್ಸು. ಎಲ್ಲರೂ ಚಿಕ್ಕಂದಿನಲ್ಲಿ ಅಂದರೆ ಹೈಸ್ಕೂಲು PUC ಟೈಮಲ್ಲೇ ಎಲ್ಲ ಶುರು ಮಾಡಿದ್ದು. ಬಟ್ ಅವರಿಗೆ ಅಡಿಕ್ಷನ್ ಅಂತ ಶುರು ಆಗುತ್ತೆ. ಕೆಲವರು ಅದನ್ನು ಹಂಗೆ ಅಡಿಕ್ಷನ್ ಅಂತ ಮಾಡ್ಕೊಳ್ಳಲ್ಲ, ಕುಡಿತಾರೆ, ಬಟ್ ಅಲ್ಲಿಗೆ ನಿಲ್ಲುತ್ತೆ. ಈ ಅಡಿಕ್ಷನ್ ಅನ್ನೋದಿದೆಯಲ್ಲ, ಅದು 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 ನಾನು ಅದನ್ನು ಅನುಭವಿಸ್ಬಿಟ್ಟೆ, ಅದು ನೋಡ್ಬಿಟ್ಟೆ ನಾನು ಅದನ್ನು. ಆಮೇಲೆ ದೌರ್ಬಲ್ಯ.
ಅವರ ಮನಸ್ಸಿನ ದೌರ್ಬಲ್ಯ ಅದು
ಆಮೇಲೆ ಒಂದು ಹಂತಕ್ಕೆ ಹೆಂಗಾಯ್ತು ಅಂತಂದ್ರೆ, ಅವರು ಕುಡಿದ್ರೆ ನೀನು ಸಾಯ್ತೀಯಾ ಅಂತಂದ್ಮೇಲೆ ಬಿಟ್ರು ಅವ್ರು. ಆ್ಯಕ್ಚುಲಿ ಅವ್ರಿಗೆಲ್ಲ ಬೇರೆ ಕಾಯಿಲೆಗಳು ಬಂದವು. ಆಮೇಲೆ ಕೊನೆಗೂ ಅದು ಡ್ಯಾಮೇಜ್ ಎಷ್ಟು ಒಳಗಡೆ ಆಗಿತ್ತು ಅಂತಂದರೆ ಅವ್ರು ಬಿಟ್ಟರು ಕೂಡ ಬದುಕೋಕ್ಕಾಗಲಿಲ್ಲ. He has to die. So ಹಿಂಗಾಗಿ ನನಗೆ ಅದು ತುಂಬ ರಿಲೇಟ್ ಆಗುತ್ತೆ ಈ ಪ್ರಶ್ನೆ. ಈ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ತುಂಬ ಜನ ಇದರಿಂದ ಹೊರಗಡೆ ಬರಬೇಕು ಅಂದವ್ರಿಗೆ ನೀವು ಮಾರ್ಗದರ್ಶನ ನಿಮ್ಮ ಶಿಬಿರದಲ್ಲಿ ಒಂದು ಅವಕಾಶ ಸಿಗುತ್ತೆ ಅಂತ ಅನ್ಕೋತೀನಿ.
ಖಂಡಿತ.
ಹ್ಞೂ
ನಾ ಹೇಳಿದ್ನಲ್ಲ, ಪ್ರತಿ ಶಿಬಿರದಲ್ಲಿ ನಮಗೆ ಒಂದು 4 ಜನನಾದರೂ ಸಿಗ್ತಾರೆ. ಅದು ಯಾರು 40 ವರ್ಷ ದಾಟಿದವರು ಅಲ್ಲ, 20-25 ವರ್ಷದ ಹುಡುಗರುಗಳು ಕೂಡ. ಗುರುಜಿ, ನಾವು ಪ್ರಾರಂಭದಲ್ಲಿ ತುಂಬ ಕುಡಿತಾ ಇದ್ವು, ತುಂಬ ಸಿಗರೇಟ್ ಸೇದ್ತಾ ಇದ್ವು, ನಾನು ಹೇಳಿದೆ, ಏನಾದರೂ ಇರಲಿ, ತೊಂದರೆ ಇಲ್ಲ, ಫಸ್ಟ್ ಶಿಬಿರಕ್ಕೆ ಬಾ ಅಂತ. ಶಿಬಿರಕ್ಕೆ ಬಂದ ನಂತರ ಅವ್ರು ಆಟೋಮೆಟಿಕಲಿ ಮುಂದಿನ ಬಾರಿಗೆ ಸಿಕ್ಕಿದಾಗ ಅವರೇ ಹೇಳ್ತಾರೆ, ನೀವೇನೂ ಹೇಳಲಿಲ್ಲ, ಇದನ್ನು ಬಿಡು ಅಂತ ಹೇಳಲಿಲ್ಲ, ಇದನ್ನು ಮಾಡು ಅಂತ ಹೇಳಲಿಲ್ಲ, ಆದರೆ ನಮಗೆ ಮನಸ್ಸಿಗನಿಸ್ತು ಬಿಟ್ವು ಇದನ್ನು ಅಂತ. ವಿಶೇಷವಾಗಿ ಈ ದುರಭ್ಯಾಸಗಳಿಂದ ಹೊರಗೆ ಬರಲಿಕ್ಕಂತೂ ಸಮ್ಮೋಹನ, ಯೋಗ ನಿದ್ರೆ ಏನಿದೆ ತುಂಬ ಸಹಾಯ ಮಾಡ್ತದೆ. ಮತ್ತು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ, ಇನ್ಯಾವುದೂ ಸೈಡ್ ಎಫೆಕ್ಟ್ ಇಲ್ಲ ಇಲ್ಲಿ.
ಓಕೆ ಓಕೆ ಹ್ಞೂ
ಯಾಕೆ ಅಂದರೆ ನಿಮ್ಮ ಮನಸ್ಸಿಗೆ ನೀವೇ ಸಜೆಷನ್ ಕೊಟ್ಕೊಂಡು ಇದು ನನಗೆ ಬೇಡ ಅನ್ನುವ ಬದಲು ಇದಕ್ಕೆ ನನಗೆ ಇನ್ನೇನು ಬೇಕು, ಈಗ ಸಿಗರೇಟ್ ಬಿಡ್ತೀನಿ ಅನ್ನೋ ಬದಲು ನನ್ನ ಆರೋಗ್ಯಕ್ಕೆ ಇನ್ನೇನು ಬೇಕು ಅಂತ ನಿಮ್ಮ ಮನಸ್ಸಿಗೆ ನೀವೇ ಅಂದ್ಕೊಳ್ಳೋ ಕಾರಣದಿಂದಾಗಿ ಸಿಗರೇಟ್ ನೋಡಿದ್ರೆ ನಿಮಗೆ ಸೇದಬೇಕು ಅನ್ನೋ ಭಾವನೆನೇ ಬರಲ್ಲ.
ಕರೆಕ್ಟ್ ಕರೆಕ್ಟ್.
ಮತ್ತು ಎಲ್ಲಿ ಡ್ಯಾಮೇಜ್ ಆಗಿದೆ ಅದನ್ನು ಕೂಡ ಹೀಲ್ ಮಾಡಿಕೊಳ್ಳುವಂಥ ಕ್ಷಮತೆ ಬರ್ತದೆ. ಈ ಪ್ರಾಣಾಯಾಮಕ್ಕೆ ಯೋಗ ನಿದ್ರೆಗೆ ವಿಶೇಷತೆ ಏನು ಅಂದರೆ, ಡ್ಯಾಮೇಜ್ ಆಗಿಬಿಟ್ಟಿದೆ ಈಗ ಆಲ್ರೆಡಿ ಅಂದರೆ, ಹಾಗಾಗಿ ಅವರು ಅಡ್ವಾನ್ಸ್ ಸ್ಟೇಟ್ ಕ್ರಿಯೆಗಳನ್ನು ಸಾಧನೆ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಬೇಸಿಕ್ಕಿಂದ ಶುರು ಮಾಡಿದರೆ ಲಂಗ್ಸ್ ಡ್ಯಾಮೇಜ್ ಆಗಿರಲಿ, ಏನು ಶ್ವಾಸನಾಳಗಳು ಡ್ಯಾಮೇಜ್ ಆಗಿರಲಿ, ಅದನ್ನು ಮತ್ತೆ ಹೀಲ್ ಮಾಡಿಕೊಂಡು ಆ ದೇಹನ ಸ್ವಸ್ಥಿತಿಗೆ ಮತ್ತೆ ತಗೊಂಡು ಹೋಗ್ಬೋದು.
ಓಕೆ.
ಆದರೆ ನಾವು ಹೇಳುವ ಅಂಶಗಳನ್ನು ಫಾಲೋ ಮಾಡಬೇಕು.
ಹ್ಞೂ ಹ್ಞೂ
ಯೋಗ ನಿದ್ರೆ ಇರಲಿ, ಆಹಾರ ಪದ್ಧತಿ ಇರಲಿ, ಪ್ರಾಣಾಯಾಮ ಇರಲಿ, ನಾವು ಹೇಳದಂತೆ ಅದನ್ನು ಫಾಲೋ ಮಾಡ್ತಾ ಹೋದರೆ ಯಾರಿಗೆ ಡ್ಯಾಮೇಜು ಆಗಿದೆ ದುಶ್ಚಟಗಳಿಂದ ಅವರು ವಾಪಸ್ ನಾರ್ಮಲ್ ಲೈಫ್ ಬೇರೆಯವರ ರೀತಿಯಲ್ಲಿ ಆರೋಗ್ಯಯುತವಾಗಿ ದೇಹವನ್ನು ಮತ್ತೆ ತಗೊಳ್ಬಾರ್ದು.
ಸೊ ಭಾಳ ಒಳ್ಳೆಯ ಪಾಯಿಂಟ್ ಇದು, ಭಾಳಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಸೊ ಯಾಕಂದರೆ ಇದು ಭಾಳ ಜನ ಇದಕ್ಕೆ ಬಲಿ ಆಗ್ತಾ ಇದ್ದಾರೆ, ಹೀಗಾಗಿ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಈ ದೈಹಿಕ ಸಮಸ್ಯೆಗಳ ಬಗ್ಗೆ, ಇನ್ನು ಮಾನಸಿಕ ಸಮಸ್ಯೆಗಳಿಗೆ ಕೂಡ ಸಮ್ಮೋಹಿನಿಯಲ್ಲಿ ಸೊಲ್ಯೂಷನ್ಸ್ ಇದೆಯಾ?
ಮೂರು ರೀತಿಯ ಸಮಸ್ಯೆಗಳಿಗೂ ಯೋಗ ನಿದ್ರೆ ಅಥವಾ ಸಂಮೋಹನ ತಂತ್ರ ಏನಿದೆ ಹೆಲ್ಪ್ ಮಾಡ್ತದೆ. ಒಂದು ಫಿಸಿಕಲಿ, ಎರಡನೇದು ಮೆಂಟಲಿ, ಮೂರನೇದು ಎಮೋಷನಲಿ.
ಓಕೆ. ಹ್ಞೂ
ಈ ಮೂರು ರೀತಿಯ ಸಮಸ್ಯೆಗಳೇನಿದೆ, ಫಿಸಿಕಲ್ನ ಹೇಳಿದಾಗೆ ಹೆಲ್ತ್ ಪ್ರಾಬ್ಲಮ್ ಇದೆ, ಅಥವಾ ಆಲ್ರೆಡಿ ನಾನು ತುಂಬ ದಪ್ಪ ಆಗಿಬಿಟ್ಟಿದ್ದೀನಿ, ಸಣ್ಣ ಆಗಕ್ಕಾಗ್ತಾ ಇಲ್ಲ, ಸಣ್ಣ ಇದ್ದೀನಿ ದಪ್ಪ ಆಗ್ಲಿಕ್ಕಾಗ್ತಾ ಇಲ್ಲ, ಅಥವಾ ದುಶ್ಚಟಗಳು ಫಿಸಿಕಲಿ, ಮೆಂಟಲಿ ಬೇರೆ ಬೇರೆಯ ಥರದ ಒತ್ತಡ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಕೆಲಸಗಳಲ್ಲಿ ಸೋಲಿರ್ಬೋದು.
ಓಕೆ. ಹ್ಞೂ ಹ್ಞೂ
ಈ ರೀತಿಯಾಗಿ ಎಮೋಷನಲಿ ಸಂಬಂಧಗಳಿಗೆ ಸಂಬಂಧಪಟ್ಟಂತೆ, ಪ್ರೀತಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆಯ ಒಂದು ಎಮೋಷನಲ್ ಏನಿದೆ ಆ ಎಲ್ಲ ಅಡ್ಡಿಗಳು ಅಥವಾ ಅದರಿಂದ ಆಗ್ತಾ ಇರೋ ತೊಂದರೆಗಳಿಂದ ಹೊರಗೆ ಬರಲಿಕ್ಕೆ ಸಂಮೋಹನ ತಂತ್ರ ಮತ್ತು ಶಕ್ತಿಕ್ರಿಯೆ ಈ ಎರಡೂ ಕೂಡ ಅದ್ಭುತವಾಗಿ ಸಹಾಯವನ್ನು ಮಾಡ್ತದೆ.
ಈ ಸಮ್ಮೋಹಿನಿ ಅಂತ ನೀವು ಈ ಹೇಳ್ತಾ ಇರೋದ್ರಿಂದ ಈಗ ನೋಡ್ತಾ ಇರೋರಿಗೆ ಏನಾದ್ರು ಸಮ್ಮೋಹಿನಿ ಮಾಡ್ಬೋದಾ ನೀವು?
ಕಳೆದ ಬಾರಿ ಒಂದ್ಸರಿ ನಾವು ಸಂಮೋಹನಕ್ಕೆ ಸಂಬಂಧಪಟ್ಟಂತೆ ಮಾಡಿದ್ವು.
ಮಾಡಿ.
ಆದರೆ ಇವಾಗ ಏನಂತ ಹೇಳಿದ್ರೆ, ನಾವೀಗ ಎಮೋಷನಲಿ ಈಗ ಬ್ಯಾಡ್ ನೆಗೆಟಿವ್ ಥಾಟ್ಸ್ಗಳೇ ಜಾಸ್ತಿ ಇದ್ದರೆ ಏನಾಗ್ತದೆ ನಮ್ಮ ಮೇಲೆ, ದೇಹದ ಮೇಲೆ ಏನು ಪರಿಣಾಮ ಬೀರ್ತದೆ? ಪಾಸಿಟಿವ್ ಆಗಿ ಇದ್ದರೆ, ಎಮೋಷನಲ್ಲಿ ನಾವು ಸ್ಟ್ರಾಂಗ್ ಇದ್ದರೆ ಏನು ಪರಿಣಾಮ ಬೀರ್ತದೆ ಅನ್ನೋದು ಬೇಕಾದರೆ ನಾವು ಪ್ರಯೋಗ ಮಾಡಬಹುದು.
ಓಕೆ,
ಈಗ ಸಾಮಾನ್ಯವಾಗಿ ನನಗೆ ದುಶ್ಚಟ ಬಿಡಲಿಕ್ಕಾಗಲ್ಲ ಅಥವಾ ನನಗಿದು ಸಾಧ್ಯ ಇಲ್ಲ, ಏನನ್ನೇ ಕೇಳಿದ್ರು ನಂಗೆ ಸಾಧ್ಯ ಇಲ್ಲ, ಇದ್ರ ಬಗ್ಗೆನೇ ಒಂದು ಪ್ರಯೋಗ ಮಾಡೋಣ. ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಸೆಲ್ಸ್ಗಳು, ನಮ್ಮ ಆರ್ಗನ್ಸ್ಗಳು ನಕಾರಾತ್ಮಕವಾಗಿದ್ದಾಗ ಹೇಗೆ ರಿಯಾಕ್ಟ್ ಮಾಡ್ತದೆ? ನನಗಿದು ಸಾಧ್ಯ, ದುಶ್ಚಟವನ್ನು ಬಿಡಬಲ್ಲೆ, ನನಗೆ ಸಾಧ್ಯ, ನಾನು ಏನನ್ನಾದರೂ ಸಾಧಿಸಬಲ್ಲೆ, ಇದು ನನಗೆ ಸಾಧ್ಯ ಅನ್ನೋ ಭಾವ ಇದ್ದರೆ ನಮ್ಮ ದೇಹ, ನಮ್ಮ ಸೆಲ್ಸ್ಗಳು ಹೇಗೆ ರಿಯಾಕ್ಟ್ ಆಗ್ತವೆ ಅನ್ನೋದಕ್ಕೊಂದು ಪ್ರಯೋಗ.
ಹ್ಞೂ ಹ್ಞೂ
ಇಬ್ಬರು ಸರಿಯಾಗಿ ದಷ್ಟಪುಷ್ಟವಾಗಿ ಸ್ಟ್ರಾಂಗ್ ಆಗಿದ್ದಾರೆ.
ಕರೆಕ್ಟಾಗಿದ್ದಾರೆ.
ಉದಾಹರಣೆಗೆ ನೀವು ಕೈ ನೇರ ಮಾಡಿ ಬಿಡಿ, ಎಷ್ಟು ಸಾಧ್ಯ ನಾನು ಪ್ರೆಸ್ ಮಾಡಿದ್ರೆ ನಿಮ್ಗೆ ಎಷ್ಟು ಶಕ್ತಿ ಇದೆ ನೋಡೋಣ. ಪ್ರೆಸ್ ಇಟ್ಕೊಳ್ಳಿ ಗಟ್ಟಿಯಾಗಿ, ನೀವೇನು ಮಾಡಿದ್ರೂ ಕೆಳಗೆ ಬಿಡಬಾರ್ದು, ಆಯಿತಾ? ಈಗ ಮನಸ್ಸಿನಲ್ಲಿ ಹೆನ್ಕೊಳ್ಳಿ, ನಿಮ್ಮ ಹೆಸರೇನು?
ಈರಣ್ಣ.
ನನ್ನ ಹೆಸರು ಈರಣ್ಣ ಅಲ್ಲ ಹೇಳಿ.
ನನ್ನ ಹೆಸರು ಈರಣ್ಣ ಅಲ್ಲ.
ಹಾಂ, ನನ್ನ ಕೈಲಿ ಏನನ್ನೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಮನಸ್ಸಿನಲ್ಲಿ
ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಇರಬೇಕು, ನನಗೇನು ಏನು ಮಾಡಿದ್ರೂ ನನ್ನ ಜೀವನದಲ್ಲಿ ಸಕ್ಸಸ್ ಆಗೋಕ್ಕಾಗಲ್ಲ. ಮನಸ್ಸಲ್ಲಿ ಅಂದ್ಕೊಳ್ಳಿ, ನಾನು ಏನು ಮಾಡಿದ್ರೂ ಫೇಲ್ ಆಗ್ತೀನಿ, ನನ್ನ ಜೀವನದಲ್ಲಿ ಏನನ್ನೂ ಸಾಧನೆ ಮಾಡಲಿಕ್ಕಾಗಲ್ಲ. ಮನಸ್ಸಲ್ಲಿ ಹೇಳ್ಕೋಬೇಕು, ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಹೋಗಿ, ನನಗೆ ಜೀವನದಲ್ಲಿ ಸಕ್ಸಸ್ ಸಾಧ್ಯ ಇಲ್ಲ, ನಾನು ಏನು ಮಾಡಿದ್ರು ಸಾಧನೆ ಮಾಡಿದರೂ ನನ್ನ ಲೈಫಲ್ಲಿ ನಾನು ಉದ್ಧಾರ ಆಗಲ್ಲ, ನಾನು ಏನೇ ಸಾಧನೆ ಮಾಡಿದರೂ ನನ್ನ ಲೈಫ್ನಲ್ಲಿ ನನ್ನ ಗುರಿಯನ್ನು ಮುಟ್ಟಕ್ಕಾಗಲ್ಲ, ನನ್ನ ಕೈಲಿ ಏನನ್ನೂ ಮಾಡೋಕ್ಕೆ ಸಾಧ್ಯ ಇಲ್ಲ, ನನ್ನ ಕೈಲಿ ಏನನ್ನೂ ಮಾಡೋಕ್ಕೆ ಸಾಧ್ಯ ಇಲ್ಲ, ನನ್ನ ಕೈಲಿ ಏನನ್ನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಮನಸ್ಸಲ್ಲಿ ರಿಪೀಟ್ ಹೇಳ್ತಾ ಹೋಗಿ, ಆಟೋಮೆಟಿಕಲಿ ಕೆಳಗೆ ಬಗ್ಸ್ಬೋದು. ಅದೇ ಮನುಷ್ಯನಿಗೆ ಹೆಟ್ಕೊ, ಈಗ ಅನ್ಕೋ ನನಗೆ ಎಲ್ಲವೂ ಸಾಧ್ಯ ಹೇಳು ಗಟ್ಟಿಯಾಗಿ, ಮನಸ್ಸಿನಲ್ಲಿ ಅನ್ಕೋ, ಮನಸ್ಸಲ್ಲಿ ಗಟ್ಟಿಯಾಗಿ ಹೇಳು, ನನಗೆ ಎಲ್ಲವನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ, ನಾನು ಮಾಡೋ ಕೆಲಸದಲ್ಲಿ ಸಕ್ಸಸ್ಸನ್ನು ಕಾಣ್ತೀನಿ, ನಾನು ಮಾಡೋ ಕೆಲಸದಲ್ಲಿ ಪ್ರತಿಯೊಂದರಲ್ಲಿ ಯಶಸ್ಸನ್ನು ಕಾಣ್ತೀನಿ.
ನನಗೆ ಎಲ್ಲ.
ಅದೇ ಮನುಷ್ಯನಿಗೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದರೆ ನೀವು ಏನು ಮಾಡಿದ್ರು ಇನ್ನು ಕೆಳಗೆ ಮಾಡೋಕ್ಕಾಗಲ್ಲ, ನೇತು ಹಾಕಿದ್ರು ಕಿನ್ ಕೆಳಗೆ ಹೋಗಲ್ಲ. ನನಗೆಲ್ಲವೂ ಸಾಧ್ಯ, ಮನಸ್ಸಲ್ಲಿ ಪ್ರತಿ ಬಾರಿ ಪ್ರತಿ ಬಾರಿ ನನಗಿದು ಸಾಧ್ಯ, ನಾನು ಆಲ್ವಾ ಮೀಡಿಯಾದಲ್ಲಿ ಚೆನ್ನಾಗಿ ಕಲಿತೀನಿ, ನಾನು ಕಲ್ತದ್ದನ್ನು ನನ್ನ ಲೈಫಲ್ಲಿ ಅಪ್ಲೈ ಮಾಡ್ತೀನಿ. ಗಟ್ಟಿಯಾಗಿ ಹೇಳ್ತಾ ಇರಬೇಕು. ನೀನು ತಲೆ ಅಲ್ಲಾಡಿಸ್ತಾ, ಹಾಂ ನೀ ಗಟ್ಟಿಯಾಗಿದ್ದೀನಿ ನೋಡೋಣ.
ನೆಗೆಟಿವ್ ಎನರ್ಜಿ ಜಾಸ್ತಿ ಹೋಗ್ಬಿಡುತ್ತೆ ಅನ್ಸುತ್ತೆ.
ಹಾಂ, ಇಲ್ಲ, ಗಟ್ಟಿ ಇರ್ತದೆ. ಈಗ ಮನಸ್ಸಲ್ಲಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ. ನಾನು ಆಲ್ಮಾ ಮೀಡಿಯಾದಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡ್ತೀನಿ, ನಾನು ಮಾಡಿದ್ದನ್ನು ಚೆನ್ನಾಗಿ ಅಪ್ಲೈ ಮಾಡ್ತೀನಿ, ನಾನು ಇದರಿಂದಾಗಿ ನನ್ನ ಜೀವನವನ್ನು ಚೆನ್ನಾಗಿ ಕಟ್ಕೋಬಲ್ಲೆ, ಸಕ್ಸಸ್ಸನ್ನು ಕಾಣಬಲ್ಲೆ, ಯಶಸ್ಸನ್ನು ಕಾಣಬಲ್ಲೆ, ನನ್ನ ಜೀವನದಲ್ಲಿ ಏನನ್ನೇ ಮಾಡಿದ್ರೂ ಸಕ್ಸಸ್ ಆಗ್ತೀನಿ. ನೀವು ಪ್ರೆಸ್ ಮಾಡಿ, ನೀವು ಕೂಡ ಬೇಕಾದರೆ. ಅವಾಗ ಇನ್ನೇನು ಮಾಡಿದ್ರು ನೀವು ಸುಲಭವಾಗಿ ಇನ್ನು ಕೆಳಗೆ ಹೋಗಲ್ಲ. ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇರಿ, ನನಗಿದು ಸಾಧ್ಯ, ಎಲ್ಲವನ್ನೂ ಸಾಧನೆ ಮಾಡಬಲ್ಲೆ, ನಾನು ಹೆಚ್ಚು ಹಣವನ್ನು ಗಳಿಸಬಲ್ಲೆ, ಯಶಸ್ಸನ್ನು ಗಳಿಸಬಲ್ಲೆ. ಯೋಚನೆ ಮಾಡಿ, ಆಯಿತಾ? ರಿಲ್ಯಾಕ್ಸ್ ಬಿಡಿ. ಈಗ ಕಣ್ಮುಚ್ಚಿ. ನನ್ನ ಕೈಲಿ ಏನು ಮಾಡಿದ್ರೂ ನಾನು ಸಕ್ಸಸ್ ಆಗೋಕ್ಕಾಗಲ್ಲ. Just relax. ನಾನು ಏನು ಮಾಡಿದ್ರೂ ನಾನು ಫೇಲ್ ಆಗ್ತೀನಿ, ನನಗೆ ಏನನ್ನು ಕಲಿಯೋಕ್ಕಾಗಲ್ಲ, ನನ್ನ ಲೈಫಲ್ಲಿ ಏನು ಮಾಡಿದ್ರೂ ಸಕ್ಸಸ್ ಸಿಗಕ್ಕೆ ಸಾಧ್ಯನೇ ಇಲ್ಲ. ಈ ಕೈ ಎತ್ತಿ. ಈಗ ಅದನ್ನೇ ಯೋಚನೆ ಮಾಡ್ತಾ ಇರಿ. ಇರಿ ಒಂದು ನಿಮಿಷ. ಈಗ ಹೇಳಿ, ನನ್ನ ಕೈಲಿ ಏನನ್ನು ಸಾಧನೆ ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಸಾಧ್ಯನೇ ಇಲ್ಲ, ನಾನು ಏನು ಮಾಡಿದ್ರೂ ಫೇಲ್ ಆಗ್ತೀನಿ, ನಾನು ಏನು ಮಾಡಿದ್ರೂ ನನ್ನ ಕೈಲಿ ಏನನ್ನೂ ಗುರಿ ಮುಟ್ಲಿಕ್ಕಾಗಲ್ಲ, ನಾನು ಏನು ಮಾಡಿದರೂ ನನ್ನ ಲೈಫಲ್ಲಿ ಫೇಲೇ ಆಗ್ತೀನಿ, ನಾನು ಏನು ಮಾಡಿದ್ರೂ ನನ್ನ ಕೈಲಿ ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದೇ ಮನುಷ್ಯ, ಅದೇ ದೇಹ, ಅದೇ ಕೈ, ಜಸ್ಟ್ ಯೋಚನೆ ಮಾಡ್ತಾ ಇದ್ರೆ, ನನ್ನ ಕೈಲಿ ಇದು ಸಾಧ್ಯ ಅನ್ನೋದು ಯೋಚನೆ ಮಾಡ್ತಾ ಇದ್ರೆ ತನ್ನದೇ ಮನಸ್ಸು ಹೇಳ್ತದೆ, ರೆಸಿಸ್ಟ್ ಮಾಡೋಕ್ಕೆ ಶುರು ಮಾಡ್ತದೆ, ಇದು ಸಾಧ್ಯ ಅಂತ. ಅದೇ ಮನಸ್ಸಿಗೆ ಇದು ಸಾಧ್ಯ ಇಲ್ಲ, ಇದು ಸಾಧ್ಯ ಇಲ್ಲ ಅಂತ ಹೇಳಿ ಮಾಡ್ತಾ ಹೇಳಿ ಆ ಮನುಷ್ಯನ ಸುಲಭವಾಗಿ ಸೋಲಿಸಬಹುದು. ಸುಲಭವಾಗಿ ಅವನ ದೇಹದ ಸೆಲ್ಸ್ಗಳೇ ರಿಯಾಕ್ಟ್ ಮಾಡೋಕ್ಕೆ ಶುರು ಮಾಡುತ್ತೆ, ನಿನ್ನ ಕೈಲಿ ಸಾಧ್ಯ ಇಲ್ಲ. ದೇಹದ ಆರ್ಗನ್ಸ್ಗಳೇ ಹೇಳಕ್ಕೆ ಶುರು ಮಾಡ್ತಾ ಇದೆ, ಇದು ನಿನ್ನ ಕೈಲಿ ಸಾಧ್ಯ ಇಲ್ಲ ಅಂತ. ಇದು ಜಸ್ಟ್ ಪ್ರಯೋಗ. ಇದು ಪಾಸಿಟಿವ್ ಆಗಿದ್ದರೆ ಹೇಗಾಗ್ತದೆ, ನೆಗೆಟಿವ್ ಆಗಿ ನಾವು ಯೋಚನೆ ಮಾಡಿದ್ರೆ ಏನಾಗ್ತದೆ ಅನ್ನೋದಕ್ಕೆ ಇದು ಪ್ರಯೋಗ. ಹಾಗೆ ಪ್ರತಿಯೊಬ್ಬರು ಯಾವಾಗಲೂ ನನಗಿದು ಸಾಧ್ಯ, ಅದು ಏನನ್ನೇ ಆಗಲಿ, ದುಶ್ಚಟನೆ ಆಗಲಿ, ಅದರಿಂದ ಹೊರಗೆ ಬರೋಕ್ಕೆ ಸಾಧ್ಯ, ಭಯದಿಂದ ಹೊರಗೆ ಬರೋಕ್ಕೆ ಸಾಧ್ಯ, ನನಗೆ ನಾನು ಚೆನ್ನಾಗಿ ಕಲಿಬಲ್ಲೆ, ನಾನು ಚೆನ್ನಾಗಿ ಜೀವನದಲ್ಲಿ ಗುರಿಯನ್ನು ಮುಟ್ಟಬಲ್ಲೆ. ಇದೇ self hypnosis. ಅದು ಬೇರೆ ಇನ್ನೇನು ಡೀಪಾಗಿ ಕರ್ಕೊಂಡು ಹೋಗಬೇಕು ಅಂತಿಲ್ಲ. ಇದು ಜಸ್ಟ್ ಅವರದೇ ದೇಹದ ಎನರ್ಜಿಯನ್ನು ಸುಲಭವಾಗಿ ಬಗ್ಗಿಸ್ಬೋದು ನೆಗೆಟಿವ್ ಇದ್ದರೆ, ದುಶ್ಚಟಗಳಿದ್ರೆ.
ಸೊ ಹಾಗೆ ನಾವು ಸಮ್ಮೋಹಿನಿ ವಿದ್ಯೆ ಬಗ್ಗೆ ಕೇವಲ ಥಿಯರಿ ಕೇಳದೇ ಒಂದು ಪ್ರಾಕ್ಟಿಕಲ್ ಆಗಿ ಕೂಡ ಮಾಡಿದ್ವಿ. ನಮ್ಮ ಆಲ್ಮಾ ಮೀಡಿಯಾ ಸ್ಕೂಲ್ ವಿದ್ಯಾರ್ಥಿಗಳು ಈರಣ್ಣ ಮತ್ತು ಸ್ವಪ್ನಿಲ್ ಇಬ್ಬರು ಅದರಲ್ಲಿ ಭಾಗವಹಿಸಿದ್ರು. ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಸೊ ಫೈನಲ್ ಆಗಿ ನಮ್ಮ ಗುರುಗಳಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಫೈನಲ್ ವಿಚಾರ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಮ್ಮ ವೀಕ್ಷಕರಿಗೆ ಸಮ್ಮೋಹಿನಿ ವಿದ್ಯೆ ಬಗ್ಗೆ?
ನೋಡಿ, ಈ ಸಂಮೋಹನ ಏನಿದೆ ಅಥವಾ ಯೋಗ ನಿದ್ರೆ, ಯೋಗ ಭಾಷೆಯಲ್ಲಿ ಹೇಳೋದಿದ್ರೆ ಯೋಗ ನಿದ್ರೆ, ಇದು ಇವತ್ತಿನ ಕಾಲದ ಒಂದು ಅದ್ಭುತವಾದಂತಹ ವಿದ್ಯೆ. ಈಗ 64 ವಿದ್ಯೆಗಳಲ್ಲಿ ಇದು ಒಂದು ಅಂತ ಹಿಂದೆ ಕಲಿತಾ ಇದ್ರು. ಪ್ರತಿಯೊಬ್ಬ ರಾಜ ಇರಲಿ, ಪ್ರತಿಯೊಬ್ಬ ಬೇರೆ ಬೇರೆಯ ಯಾರು ಜ್ಞಾನದ ಅಭಿಪ್ಸೆ ಇಟ್ಕೊಂಡು ಯಾರು ಹೋಗ್ತಾ ಇದ್ರು, ಈ 64 ವಿದ್ಯೆಗಳಲ್ಲಿ ಇದನ್ನು ಕಲಿತಾ ಇದ್ರು. ಕಾಲಕ್ರಮೇಣ ಇದನ್ನು ನಮ್ಮದೇ ದೇಶದ ವಿದ್ಯೆನ ನಾವು ಮರ್ತಿದ್ವು. ಆದರೆ ಈಗ ಮತ್ತೆ ಎಲ್ರಿಗೂ ತಲುಪುವಂತಹ ಒಂದು ಮೀಡಿಯಾಗಳು ಇವತ್ತು ಸಿಕ್ಕಿದೆ. ಹಾಗಾಗಿ ಪ್ರತಿಯೊಬ್ಬರು, ವಿಶೇಷವಾಗಿ ತಂದೆ ತಾಯಿ ಇರಲಿ ಅಥವಾ ಯಾವುದೇ ಪ್ರೊಫೆಷನಲ್ಲಿ ಇರಲಿ, ಅಥವಾ ಜೀವನವನ್ನು ಸುಂದರವಾಗಿ ನಾನು ಕಟ್ಕೋಬೇಕು ಅಂತ ಯಾರು ಅಂದ್ಕೊಳ್ತಾರೆ, ಅವ್ರು ಎಲ್ಲರೂ ಕೂಡ ಈ ಯೋಗ ನಿದ್ರೆಯನ್ನು ಅಥವಾ ಸಮ್ಮೋಹನ ತಂತ್ರವನ್ನು ಅಭ್ಯಾಸ ಮಾಡೋದು ಬಹಳ ಒಳ್ಳೆಯದು.
ಅದಕ್ಕೆ ನಿಮ್ಮ ಸಹಾಯ ಸಿಗುತ್ತೆ.
ಖಂಡಿತವಾಗಿ ನಮ್ಮ ಉಪಾಸನದ ಮೂಲಕ ಇದಕ್ಕೋಸ್ಕರವೇ ನಾವು ಆಗಾಗ ಶಿಬಿರಗಳನ್ನು ಕಂಡಕ್ಟ್ ಮಾಡ್ತಾನೆ ಇರ್ತೀವಿ. ಆ ಶಿಬಿರಗಳಲ್ಲಿ ಬಂದು ತುಂಬ ಜನ ಹೇಳುವಂಥದ್ದೇನು ಅಂದರೆ, ಇನ್ನೂ ಎಫೆಕ್ಟಿವ್ ಆಗಿ ನಮಗಿದು ಜೀವನಕ್ಕೆ ಹೆಲ್ಪ್ ಆಗಿದೆ ಅನ್ನೋದು ಸಾಕಷ್ಟು ಜನ ಹೇಳ್ತಾರೆ. ಆ ಕಾರಣದಿಂದ ಪ್ರತಿಯೊಬ್ಬರು ಅದರ ಲಾಭ ಪಡೀರಿ ಅಂತ ನಾನು ಕೂಡ ಎಲ್ಲರಲ್ಲೂ ಕೇಳ್ತೀನಿ.
ಎಸ್, ಈ ಶಿಬಿರದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಾವು ಸ್ಕ್ರೀನ್ ಮೇಲೆ ಹಾಕಿರುವಂಥ ನಂಬರ್ ಅಥವಾ ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ನಾಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಬಹುಶಃ ನನಗನ್ಸುತ್ತೆ ಚಿಕ್ಕಂದಲ್ಲಿದ್ದಾಗಲೇ ಇದು ಎಷ್ಟು ಬೇಗ ಇದು ವಿದ್ಯೆ ಸಿಗುತ್ತೋ ಅಷ್ಟು ಒಳ್ಳೆಯದು ಅಂತ ನನಗನ್ಸುತ್ತೆ.
ಬಹಳ ಒಳ್ಳೆಯದು. ನಾವೆಲ್ಲ ಮೊದಲು ಈ ವಿದ್ಯೆಗೋಸ್ಕರ ಯಾರ ಹತ್ರ ಕಲಿಯೋದಪ್ಪ ಅಂತ ಅಲಿತಾ ಇದ್ವು. ಆದರೆ ಇವತ್ತಿನ ಅದೃಷ್ಟ ಏನು ಅಂದರೆ, ನಿಮ್ಮ ಮೀಡಿಯಾ ಮೂಲಕ, ಬೇರೆ ಬೇರೆ ಮೀಡಿಯಾ ಮೂಲಕ ನಾವು ನಿಮ್ಗೆ ಸುಲಭವಾಗಿ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇರೋದು ಮತ್ತು ಕಲಿಯಲಿಕ್ಕೆ ಇಂದೊಂದು ಮಾರ್ಗ ಇದೆ ಅಂತ ಕೊಡ್ತಾ ಇರೋದು ಇವತ್ತಿನ ಕಾಲದ ಒಂದು ಅದೃಷ್ಟ ಅಂತ ಹೇಳಬೇಕು.
ಎಸ್, ಅದನ್ನು ಸರಿಯಾಗಿ ಎಲ್ಲರೂ ಸದ್ಬಳಕೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಸಮ್ಮೋಹಿನಿ ತಂತ್ರದ ಬಗ್ಗೆ, ಸಮ್ಮೋಹಿನಿ ವಿದ್ಯೆ ಬಗ್ಗೆ ಇಷ್ಟೊಂದು ಮಾಹಿತಿ ಕೊಟ್ಟಂತ ಸದ್ಗುರು ಶ್ರೀರಾಮ್ ಅವ್ರಿಗೆ ನಿಮ್ಮೆಲ್ಲ ಪರವಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಗುರುಗಳೇ, thank you very much.
ನಮಸ್ಕಾರ.
Thank you. So ಸ್ನೇಹಿತರೆ, ಇದು ಮಾನಸ ಸರೋವರ ಕಾರ್ಯಕ್ರಮದ ಮತ್ತೊಂದು ಕಂತು. ಇದರಲ್ಲಿ ನಾವು ಯಾವಾಗಲೂ ಮಾತಾಡೋ ಹಾಗೆ ಮನಸ್ಸಿನ ಬಗ್ಗೆನೇ ಮಾತಾಡಿದ್ವಿ, ಸಮ್ಮೋಹಿನಿ ವಿದ್ಯೆ ಬಗ್ಗೆ ಮಾತಾಡಿದ್ವಿ. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ಗೆ ಹೋಗಿ ಅವರ ಫೋನ್ ನಂಬರ್ ಅಥವಾ ಕಾಂಟ್ಯಾಕ್ಟ್ ಡೀಟೇಲ್ಸ್ ಸಿಗುತ್ತೆ ನಿಮಗೆ, ನಮ್ಮ ಸ್ಕ್ರೀನ್ ಮೇಲೆ ಕೂಡ ಸಿಗುತ್ತೆ. ಒಟ್ಟಾರೆಯಾಗಿ ನಮ್ಮಲ್ಲೇ ಇರುವಂಥ ಈ ವಿದ್ಯೆಗಳನ್ನ ನಾವು ಮರ್ತಿದ್ವಿ. ಈಗ ಮತ್ತೆ ಸದ್ಗುರು ಶ್ರೀರಾಮ ಥರದ ಗುರುಗಳು ಮತ್ತು ಟೆಕ್ನಾಲಜಿ ಮೂಲಕ ಇದು ಈಸಿಲಿ ಆಕ್ಸೆಸಿಬಲ್ ಆಗ್ತದೆ, ಈಸಿಯಾಗಿ ಸಿಗ್ತಾ ಇದೆ. ಸೊ ಅದನ್ನು ಸದ್ಬಳಕೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ gaurish Akki studio, ನೋಡ್ತಾ ಇರಿ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.